ಇದರ ಪ್ರಮುಖ ಮತ್ತೊಂದು ಸುದ್ದಿ ಏನು ಕೇಳಿದ್ರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಅಧಿಕಾರ ಹಸ್ತಾಂತರದ ಗೊಂದಲದ ವಿಷಯ. ಈಗ ಶಾಸಕರು ಮತ್ತು ಸಚಿವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಏನಾಗಿದೆ, ಒಪ್ಪಂದ ಆಗಿದೆಯಾ ಇಲ್ವಾ, ಏನು ಎತ್ತ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿ ನಮಗೆ ಅನ್ನೋದಾಗಿ ಅಷ್ಟರ ಮಟ್ಟಿಗೆ ಈಗ ದಯನೀಯ ಸ್ಥಿತಿಗೆ ಬಂದು ತಲುಪಿದ್ದಾರೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ. ಸೊ ಬಹಳ ಮುಖ್ಯವಾಗಿ siddaramaiah ಮತ್ತು ಡಿ ಕೆ she ಅವರ ನಡುವಿನ ಸಂಘರ್ಷದ ಬಗ್ಗೆ ಹೈಕಮಾಂಡ್ ಮೌನ ಏಕೆ ಅನ್ನೋದನ್ನು ಪ್ರಶ್ನಿಸಿದ್ದಾರೆ. ಸೊ ಏನಾಯಿತು, ಆಗಿದೆಯಾ ಆಗಿಲ್ವಾ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ನೀಡಿ. ಅಧಿಕಾರದಲ್ಲಿ siddaramaiahನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅಥವಾ ಮುಖ್ಯಮಂತ್ರಿ ಸ್ಥಾನದಿಂದ siddaramaiahನವರನ್ನು ಕೆಳಗಿಳಿಸ್ತಾರಾ, ಡಿ ಕೆ she ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರಾ, ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಕೆಲವು ನಾಯಕರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಡಿ ಕೆ she ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಶಿವಗಂಗಾ ಬಸವರಾಜ್ ಅವರು ಮಾತನಾಡಿದ್ದಾರೆ. ಅವ್ರು ಏನು ಮಾತನಾಡಿದ್ದಾರೆ ಕೇಳ್ಕೊಂಡು ಬಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ.
ಆದ ಕಾರಣ ಹೈಕಮಾಂಡಿಗೆ ನಾನು ಮನವಿನೂ ಮಾಡ್ತೀನಿ ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ. ಕೂಡಲೇ ಮಾನ್ಯ ಉಪಮುಖ್ಯಮಂತ್ರಿ ಹಾಗೂ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳಷ್ಟು ಕರೆದು ಒಂದು ಇತ್ಯರ್ಥ ಮಾಡಿ, ಏನು ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಆಗ್ತಾ ಇದೆ, ಸುಮಾರು ತಿಂಗಳಿಂದ ಆಗ್ತಾ ಇದೆ. ಸಂಕ್ರಾಂತಿ ಅನ್ನೋದು, ಯುಗಾದಿ ಅನ್ನೋದು, ದೀಪಾವಳಿ ಅನ್ನೋದು ಬೇಡ. ಕರೆಸಿ ಒಂದು ಇದಕ್ಕೊಂದು ಇತ್ಯರ್ಥ ಆಡಿದ್ರೆ ಪಾರ್ಟಿ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಾನೆ ಅನ್ನೋದನ್ನು ನಾನು ಬಯಸ್ತೀನಿ.
ಇದು ಬಹಳ ಗೊಂದಲ ಜಾಸ್ತಿ ಆಗ್ತಾ ಇದೆ. ಒಟ್ಟಿನಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಇವರ ಜಗಳದೊಳಗೆ, ಇವರ ಸಂಘರ್ಷದೊಳಗೆ, ಆಂತರಿಕ ಭಿನ್ನಮತದ ನಡುವೆ ಆಡಳಿತ ಯಂತ್ರ ಕುಸಿತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ.
ಇದು ಒಬ್ಬರ ಬೇಗುದಿ ಅಷ್ಟೇ ಅಂತ ಅನಿಸ್ತಾ ಇದೆ ನನಗೆ. ಈ ಶಾಸಕ ಏನೋ ಹೇಳಿದ್ದಾರೆ, ತಮ್ಮ ಪ್ರೀತಿ ಪಾತ್ರರು ಬೇಗ ಸಿ ಎಂ ಆಗಿಬಿಡಲಿ, ತಮ್ಮ ಕಾಲ ಕೆಲಸ ಕಾರ್ಯಗಳು ಮುಗಿದೋಗ್ಲಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ದಂಗಿದೆ. ಎಲ್ಲೋ ಒಂದು ಕಡೆ ಹೈಕಮಾಂಡ್ಗೆ ಒತ್ತಾಯ ಮಾಡುವಷ್ಟು ದೊಡ್ಡ ಮಟ್ಟದ ನಾಯಕರುಗಳು ಇವರಲ್ಲ.
ಹ್ಮ್ ಹ್ಮ್ ಅಲ್ಲ.
ಆದರೆ ವಿಚಾರ ಆತ ಹೇಳ್ತಾ ಇರೋದು ಸರಿ ಇದೆ.
ಹ್ಮ್
ಏನಿದೆ, ನಿಮ್ಮ ಇಬ್ಬರ ಜಗಳ ಏನು ಮಾಡ್ತಾಯಿದ್ದೀರಿ, ಕೂಸು ನಾವುಗಳು ಬಡವಾಗ್ತಿದ್ದೀವಿ ಅನ್ನೋದು ಆತನ ವಾದ ಇತ್ತು ಅಷ್ಟೇ.
ಹ್ಮ್ ಹ್ಮ್
ಅಂದರೆ ಡಿ ಕೆ shivakumar ಅವರು ಆಗ್ತಾರೆ ಅಂತ ಆಗದೇ ಇದ್ದಾಗ ಅವರು ಯಾರನ್ನೂ ಹತ್ರಕ್ಕೆ ಬಿಟ್ಕೊಳ್ತಾ ಇಲ್ಲ, ಸಿಡಿಮಿಡಿಗೊಳ್ತಾ ಇದ್ದಾರೆ.
ಹ್ಮ್
ಯಾವುದೇ ಕೆಲಸ ಕಾರ್ಯಗಳನ್ನು ತಗೊಂಡೋದ್ರೂ ಎಸಿತಾ ಇದ್ದಾರೆ ಅನ್ನೋ ಥರದ್ದು ಒಂದು ಅಷ್ಟು ಮಾತುಗಳು ಅವರ ಆಪ್ತ ವಲಯದಿಂದಲೇ ಕೇಳಿಬರ್ತಾ ಇದೆ.
ಹ್ಮ್
ಯಾವ ಕೆಲಸ ಕಾರ್ಯಗಳಿಗೂ ಅವರು ಮಾನ್ಯತೆ ಕೊಡ್ತಾ ಇಲ್ಲ. ಅವರು ಖುಷಿಯಾಗಿದ್ದಿದ್ದೆ ಮೊನ್ನೆ ಕನಕೋತ್ಸವದಲ್ಲಿ ಒಂದು ನಾಲ್ಕು
ಹೌದು, ಕನಕೋತ್ಸವನು ಕೂಡ ಒಂದು ಪೊಲಿಟಿಕಲ್ ಹಿಡನ್ ಅಜೆಂಡಾ ಅಂತಾನೆ ಕಾಣಿಸ್ತಾ ಇದೆ.
ಅದು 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 ಅದಲ್ಲೊಂದರಲ್ಲಿ ನಕ್ಕು ಒಂದಷ್ಟು ಮಾತಾಡಿಕೊಂಡು ಜನರ ಮುಂದೆ, ಆ ತನ್ನ ಕ್ಷೇತ್ರದ ಜನರ ಮುಂದೆ ಒಂದಷ್ಟು ತೋರಿಸ್ಕೊಂಡಿದ್ದಾರೆ, ಒಂದಷ್ಟು ಕೆಲಸಗಳು ಅಲ್ಲಿ ನಡೆದಿದ್ದಾವೆ. ಕುಶಲೋಪರಿ ಆಗಿದೆ ಅದು, ಉಭಯ ಕುಶಲೋಪರಿ, ಮತದಾರ ಮತ್ತು ಶಾಸಕರ ಮಧ್ಯೆ, ಸಂಸದ ಮಾಜಿ ಸಂಸದರ ಮಧ್ಯೆ ಆಗಿರುವಂಥ ಕೆಲಸ ಲೆಕ್ಕ.
ಹ್ಮ್ ಹ್ಮ್ ಈ
ಈತ ಹೇಳಿರೋ ಪ್ರಕಾರ siddaramaiah ಅವರಿಗೆ ಎಲ್ಲಿ ಡಿ ಕೆ she ಅವ್ರನ್ನ ಸಿ ಎಂ ಮಾಡ್ತಾರೋ ಅನ್ನೋ ಭಯದಲ್ಲಿ ಅಥವಾ ಬೇಜಾರಿನಲ್ಲಿ ಅವರು ಯಾರನ್ನೂ ಹತ್ರ ಸೇರಿಸ್ತಾ ಇಲ್ಲ ಅಂತ ಈತ ಹೇಳ್ತಿರೋದು.
ಹ್ಮ್
ಈತನ ಇವರು ಮಾತಾಡ್ತಿರೋ ರೀತಿ ನೋಡಿದ್ರೆ ಡಿ ಕೆ she ಅವರು ಯಾರನ್ನು ನನ್ನ ಸಿ ಎಂ ಮಾಡ್ತಾ ಇಲ್ವಲ್ಲ ಅನ್ನೋ ಬೇಜಾರಿನಲ್ಲಿ ಅವರು ಯಾರನ್ನೂ ಹತ್ರಕ್ಕೆ ಸೇರಿಸ್ತಾ ಇಲ್ಲ.
ಹ್ಮ್
ನಿಮ್ಮ ಈ ಈ ಇಬ್ಬರು ಗೊಂದಲಗಳನ್ನ ನೀವೇನಾದ್ರು ಬಗೆಹರಿಸದೇ ಇದ್ದಲ್ಲಿ ಹೈಕಮಾಂಡ್ ಅವರು ಬಗೆಹರಿಸದೇ ಇದ್ದಲ್ಲಿ ನಾವು ಈಗ ಏನು ಸರ್ಕಾರದಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ಶಾಸಕರಾಗಿ ಸುಮ್ಮನೆ ಕೈಕೊಟ್ಟಿ ಕೂತ್ಕೋಬೇಕಾಗಿದ್ದ ಪರಿಸ್ಥಿತಿ ಇವತ್ತಿದೆ ಅನ್ನುವಂಥದ್ದು ಆತನ ವಾದ ಇದೆ.
ಹ್ಮ್ ಹ್ಮ್ ನೀನು
ಸೊ ಸಹಜವಾಗಿ ಇದು ಎಲ್ರಿಗೂ ಇದು ಈತ ಬೇಗೋ ದಿನ ಮೈಕ್ ಮುಂದೆ ಅಥವಾ ನಮ್ಮ ಲೋಗೋ ಮುಂದೆ ಹೇಳ್ಕೊಂಡಾಗಿದೆ ಅಷ್ಟೆ.
ಕನಕೋತ್ಸವದ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ ಸರ್. ಕನಕೋತ್ಸವದಲ್ಲಿ ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ನ ಶಾಸಕರು ಜೊತೆಗೆ ಪರಾಜಿತ ಅಭ್ಯರ್ಥಿಗಳು ಎಲ್ಲರನ್ನೂ ಕೂಡ ಕನಕೋತ್ಸವಕ್ಕೆ ಆಹ್ವಾನಿಸಿದ್ರು. ಒಂದ್ ಹಂತಕ್ಕೆ ಗಮನಿಸೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ she ಈಗ್ಲಿಂದನೇ ಶುರು ಮಾಡ್ಕೊಂಡ್ರ ಪ್ಲಾನು ಎಲ್ಲ ಅನ್ನೋದನ್ನ ಅನಿಸ್ತಾ ಇದೆ ಅಂತ.
ಇಪ್ಪತ್ತೆಂಟಕ್ಕೆ ನಿಮ್ಮ ಮುಂದಾಳತ್ವದಲ್ಲಿ ಹೋಗೋಣ ಅಂತಂದ್ರೂ ಡಿ ಕೆ she ಅವರಿಗೆ ಸುಖ ಸುಮ್ಮನೆ ಅದು ಆ ಅಧಿಕಾರ ಲೆಕ್ಕಾಚಾರ ಬರೋದಕ್ಕೆ ಸು ಡಿ ಕೆ she ಅವರು ಈಗಲೇ ಒಮ್ಮತ ಕೊಡೋದಿಲ್ಲ. ಯಾಕಂತಂದರೆ ಅವರಿಗೆ ಇಪ್ಪತ್ತೆಂಟರ ಮೇಲೆ ನಂಬಿಕೆ ಇಲ್ಲ, ಮುಂದಿನ ಇಲೆಕ್ಷನ್ ಮೇಲ್ಗಡೆ ನಂಬಿಕೆ ಇಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಮಾಡೋದಾದ್ರೆ ಮಾಡಿ ಒಂದು ವರ್ಷಕ್ಕಾದರೂ ಪರವಾಗಿಲ್ಲ, ಒಂದೂವರೆ ವರ್ಷಕ್ಕಾದರೂ ಪರವಾಗಿಲ್ಲ, ಈಗಲೇ ಇರ್ತೀನಿ. ಯಾಕಂದರೆ ಒಂದು ಆಂತರಿಕ ಭಯ ಹೆಂಗಿರುತ್ತೆ ಅಂದರೆ ರಾಜಕಾರಣದಲ್ಲಿ ಆರು ತಿಂಗಳು ಬಿಟ್ಟರೆ ಇನ್ನೊಬ್ಬ ನಾಯಕ ಉಟ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿ ಹೆಂಗಿದೆ ರಾಜಕೀಯದಲ್ಲಿ, ಬೆಳವಣಿಗೆ ಹೆಂಗೆ ಹೊಂದುತ್ತೆ ಅಂತಂದರೆ ಒಬ್ಬ ವ್ಯಕ್ತಿ, ಒಬ್ಬ ರಾಜಕಾರಣಿ ಏನಾದರೂ ಮುನ್ನೆಲೆಗೆ ಬರಬೇಕು ಅಂತಂದ್ರೆ ಒಂದೇ ಇನ್ಸಿಡೆಂಟ್ ಸಾಕು.
ಹ್ಮ್ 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 ಹ್ಮ್
ಕಲಬುರಗಿಯಲ್ಲಿ ಪ್ರಿಯಾಂಕ ಖರ್ಗೆ ಸದ್ದು ಮಾಡೋವರೆಗೂ ಪ್ರಿಯಾಂಕ ಖರ್ಗೆನೂ ಕೂಡ ಪ್ರಬಲವಾಗಿ ಬೆಳೀಬಲ್ಲ ಅನ್ನುವಂಥದ್ದು ತುಂಬ ಜನಕ್ಕೆ ಗೊತ್ತಿರಲಿಲ್ಲ.
ಹ್ಮ್ ಹೌದು ಹೌದು.
ಈ ಆರ್ ಎಸ್ ಎಸ್ ವಿರುದ್ಧ ಯಾವಾಗ ಮಾತಾಡೋಕ್ಕೆ ಶುರು ಮಾಡಿದ್ರು ಪ್ರಿಯಾಂಕ ಖರ್ಗೆ, ಅವ್ರ ಅಪ್ಪನಿಗಿಂತನೂ ಸ್ಟ್ರಾಂಗಾಗಿ ನಿಂತ್ಕೊಂಡು ಮಾತಾಡೋ ಲೆವೆಲಿಗೆ ಬಂದ್ಬಿಟ್ರು.
ಹ್ಮ್ ಹ್ಮ್
ಸೊ ಈಗ ಇನ್ನೊಂದು ಎರಡು ವರ್ಷ ಹೋದರೆ ಪ್ರಿಯಾಂಕ ಖರ್ಗೆ ಕೂಡ ಡಿ ಕೆ she ಅವರಿಗೆ ಪ್ರತಿಸ್ಪರ್ಧಿಯಾಗಿ ನಿಂತ್ಕೊಳ್ಳೋ ಸಾಧ್ಯತೆಯೂ ಹೆಚ್ಚಿರುತ್ತೆ.
ಎಕ್ಸಾಕ್ಟ್ಲಿ. ಹ್ಮ್
ಆ ರೀತಿ ಭಯ ಅವ್ರಿಗೆ ಕಾಡ್ತಾ ಇರುತ್ತೆ.
ಹ್ಮ್
ಈ ಇವರೆಲ್ಲ ನುರಿತರ ರಾಜಕಾರಣಿಗಳು, ನುರಿತ ರಾಜಕಾರಣಿಗಳು ಇವರೆಲ್ಲ. ಇವರಿಗೆಲ್ಲ ಒಂದು ಲೆಕ್ಕಾಚಾರ ಸಿಗುತ್ತೆ, ಆರು ತಿಂಗಳಿಗೆ ಏನಾಗ್ಬೋದು, ಒಂದು ವರ್ಷಕ್ಕೆ ಏನಾಗ್ಬೋದು, ಎರಡು ವರ್ಷಕ್ಕಾದರೆ ಏನಾಗ್ಬೋದು ಅನ್ನುವಂಥದ್ದು.
ಹ್ಮ್ ಹ್ಮ್
ಇನ್ನು ಸದಾ ಸಹ ಎರಡು ವರ್ಷದ ನಂತರದ ಕತೆಗೆ ಅವ್ರು ಯಾವುದಕ್ಕೂ ಒಪ್ಪುತ್ತಾ ಇಲ್ಲ. ಅವರಿಬ್ಬರು ಅಣ್ಣ ತಮ್ಮ ಹೇಳ್ತಾ ಇರೋದು ಒಂದೇ, ಮಾಡಿದ್ರೆ ಈ ಅವಧಿಲೇ ಮಾಡಿ, ಮುಂದಿನ ಅವಧಿ ಕತೆ ಬೇಡ, ಮುಂದಿನ ಅವಧಿಗೆ ನಾವು ಮಾಡ್ತೀವಿ, ಬೇರೆ ಯಾರನ್ನಾದ್ರು ತಂದು ಪ್ರತಿಷ್ಠಾಪಿಸಬೇಕಾದ್ರೆ, ಇಲ್ಲ ನಮ್ಮ ಕಾರ್ಯಗಳೇ ಚೆನ್ನಾಗಿದ್ದರೆ ನೀವೇ ನಮ್ಮನ್ನು ಮುಂದುವರಿಸಿ ಅನ್ನೋ ಲೆವೆಲಿಗೆ ಅವ್ರು ಇರುವಂಥದ್ದು.
ಹ್ಮ್ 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 ಹ್ಮ್
ಮುಂದಿನ ಕಾರ್ಯಾಚರಣೆಗೆ ಅವ್ರು ಯಾವುದಕ್ಕೂ ತಯಾರಿ ಇಲ್ಲ.
ಹ್ಮ್ ಅಲ್ಲ ಸರ್, ಹೈಕಮ್
ಅವ್ರು ಏನಿದ್ರು ಈಗ ಅದಕ್ಕೆ ಕನಕೋತ್ಸವವನ್ನು ತುಂಬ ಭರ್ಜರಿಯಾಗಿ ಮಾಡೋದು ಯಾಕೆ ಅಂತಂದರೆ, ನೋಡಿ ನಾವು ಸದ್ದು ಮಾಡ್ತಾ ಇದ್ದೀವಿ, ನಾವು ಸುಮ್ಮನೆ ಕೂತಿಲ್ಲ, ನಮಗೂ ಜನ ಬೆಂಬಲ ಇದೆ, ಇಷ್ಟು ಜನ ಶಾಸಕರು ನನ್ನ ಪರವಾಗಿದ್ದಾರೆ, ಇಲ್ಲಾಂದ್ರೆ ನನ್ನ ಕರದಲ್ಲಿ ಬರಲ್ಲ ಅವರು, ಇದೆಲ್ಲ ಬಲ ತೋರಿಸುವಂಥ ಪ್ರಯತ್ನ ಅಷ್ಟೇ.
ಹ್ಮ್ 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 ಅಲ್ಲ, ಡಿ ಕೆ she ತೆಲಂಗಾಣದಲ್ಲಿ ಏನೋ ಒಂದು ಸಮಸ್ಯೆ ಆಯಿತು ಪೊಲಿಟಿಕಲಿ, ಡಿ ಕೆ she ಬೇಕು. ತಮಿಳುನಾಡಲ್ಲಿ ಏನೋ ಒಂದು ಪೊಲಿಟಿಕಲಿ ಕಾಂಗ್ರೆಸ್ಗೆ ಸಮಸ್ಯೆ ಆಯಿತು, ಡಿ ಕೆ she ಬೇಕು. ಕೇರಳದಲ್ಲಿ ಇನ್ನೇನೋ ಸಮಸ್ಯೆ ಆಯಿತು, ಡಿ ಕೆ she ಬೇಕು. ಡಿ ಕೆ she ಆರ್ಥಿಕ ಬೆನ್ನೆಲುಬಾಗಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎಲ್ಲ ರೀತಿಯಲ್ಲಿ ಬೇಕಾಗುತ್ತೆ. ಬಟ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ ಕೆ ಶಿಯನ್ನು ಗುರುತಿಸುವುದಕ್ಕೆ ಹೈಕಮಾಂಡ್ ನಿರಾಸಕ್ತಿಯನ್ನು ತೋರ್ತಾ ಇರೋದು ಎಲ್ಲೋ ಒಂದ್ ಕಡೆಯಲ್ಲಿ ಅವರ ಹಿನ್ನೆಲೆ, ಅವರ ರಾಜಕೀಯದ ಹಿನ್ನೆಲೆ ಏನಿದೆ, ಅವರು ಜೈಲಿಗೆ ಹೋಗಿ ಬಂದಿರೋದು, ಅವರ ಮೇಲಿರುವಂತಹ ಆರೋಪಗಳು, ಇದೆಲ್ಲವೂ ಕೂಡ ಮುಖ್ಯವಾಗಿ ಕಾರಣ ಆಗ್ತಾ ಇದೆಯಾ ಅನ್ನುವುದು ಇಲ್ಲಿ ಪ್ರಶ್ನೆ ಬರುತ್ತೆ ಅಂತ.
ಹ್ಞೂ ಸಹಜವಾಗಿ ಸಾಮಾನ್ಯ ಯೋಚನೆ ಮಾಡೋದು ಅದೇ ರೀತಿ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇವತ್ತು ಹೈಕಮಾಂಡ್ ಏನು ಯೋಚನೆ ಮಾಡ್ತಾ ಇದೆ, siddaramaiah ಅಂತ siddaramaiah ಮಾಸ್ ಲೀಡರ್, ಇವತ್ತಿಗೂ D K Shi mass leader ಅಂತ ತೋರಿಸ್ಕೊಳ್ತಾ ಇದ್ರು ಕೂಡ ಟ್ರಬಲ್ ಶೂಟರ್ ಆತನೇ ಟ್ರಬಲ್ ಇದ್ದಾರೆ ಇವತ್ತು.
ಹ್ಮ್ ಬಟ್ ಡಿ ಕೆ she ಅಲ್ಲ ಅಂತ. ಹ್ಮ್ ಹ್ಮ್ ಹ್ಮ್
ಬೇರೆ ವಿಚಾರಕ್ಕೆ ಹೋದಾಗ ಟ್ರಬಲ್ ಶೂಟರ್ ಆಗಿ ಇರ್ತಾರೆ. ಇವತ್ತು ಸಿ ಎಂ ಅಂತ ಬಂದಾಗ ಅವರೇ ಟ್ರಬಲಲ್ಲಿದ್ದಾರೆ.
ಹ್ಮ್
ಸೊ siddaramaiah ಅವರು ಬೇರೆ ಯಾರಾದರೂ ಇದ್ದರೆ siddaramaiah ಪ್ಲೇಸಲ್ಲಿ ಇಷ್ಟೊತ್ತಿಗೆ ಸಿ ಎಂ ಬದಲಾವಣೆಯಾಗಿ ಆರು ತಿಂಗಳು ಒಂದು ವರ್ಷ ಆಗಿರೋದು, ಕನಿಷ್ಠ ಎರಡೂವರೆ ವರ್ಷ ಕಂಪ್ಲೀಟ್ ಬದಲಾವಣೆನೇ ಬಂದಿತ್ತು.
ಹೌದು.
ಆದರೆ siddaramaiah ಅವರ ನಿಲುವು ಏನಿದೆ, ಗಟ್ಟಿ ನಿಲುವು, ಅದು ಹೈಕಮಾಂಡ್ಗೂ ಭಯ ತರಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
siddaramaiah ಅವರೇನಾದರೂ ನಮ್ಮ ನಿರ್ಧಾರಕ್ಕೆ ಬದ್ಧರಾಗಿಲ್ಲದೆ ಪಕ್ಷವನ್ನು ಬಿಟ್ಟು ಒಂದಷ್ಟು ಜನರನ್ನು ಹೊತ್ತೊಯ್ದಲ್ಲಿ ಕಾಂಗ್ರೆಸ್ ಇರುವ ನೆಲೆಗಳಲ್ಲೂ ಇದು ಒಂದು ಕಳ್ಕೊಂಡ್ಬಿಡ್ತೀವಿ ಅನ್ನೋದು ಭಯದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಭಯ ಏನು ಅಂತಂದರೆ, ಇರೋ ರಾಜ್ಯಗಳನ್ನ ಉಳಿಸ್ಕೊಳ್ಳೋಣ, ಡಿ ಕೆ she ಅವ್ರನ್ನ ಹೆಂಗಾದರೂ ಸಮಾಧಾನ ಪಡಿಸ್ತೀನಿ ಅಂತ ರಾಹುಲ್ ಗಾಂಧಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಯಾಕಂದರೆ ಅಲ್ಲೊಂದು ಎರಡು ಮೂರು ಕೀಗಳಿದ್ದಾವೆ, ಖರ್ಗೆ ಅವ್ರ ಕಡೆಯಿಂದನೂ ಟ್ಯೂನ್ ಮಾಡಿಸ್ಬೋದು, ರಾಹುಲ್ ಗಾಂಧಿ ಅವರೇ ಟ್ಯೂನ್ ಮಾಡ್ಬೋದು ಕರೆದು ಕೂರಿಸಿ.
ಹ್ಮ್ ಹ್ಮ್ ಹ್ಮ್
ಆದರೆ siddaramaiah ಅವರು ಆ ರೀತಿ ಟ್ಯೂನ್ಗೆ ಒಗ್ಗುವಂಥ ನಾಯಕ ಅಲ್ಲ, ತುಂಬ ಬಲಿಷ್ಠವಾಗಿ ಬೆಳೆದು ನಿಂತಿರುವಂಥ ನಾಯಕ.
ಹ್ಮ್
ಅಂಥವ್ರನ್ನು ಏಕಾಏಕಿ ತೆಗೆದು ಸ ಬದಿಗೊರೆಸೋದು ಅಷ್ಟು ಸುಲಭದ ಮಾತಲ್ಲ.
ಹ್ಮ್
ಹಾಗಾಗಿ ಹೈಕಮಾಂಡ್ ನಿರ್ಧಾರ ಏನಿದೆ, ಮುಂದಿನ ಬಾರಿ ಅಂತ ಡಿ ಕೆ she ಅವರಿಗೆ ಹೇಳ್ಕೊಳ್ತಾನೆ, ಈ ಬಾರಿ siddaramaiah ಅವರನ್ನು ಮುಗಿಸುವ ಪ್ರಯತ್ನದಲ್ಲೇ ಇದ್ದಾರೆ.
ಹ್ಮ್ ಈಗ siddaramaiah ನೋಡಿ, ಈ ಹಿಂದೆ ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ರು, ಆಮೇಲೆ ಕಾಂಗ್ರೆಸ್ಸಿಗೆ ಬಂದರು. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಇಲ್ಲಿ ಅರಮನೆ ಮೈದಾನದಲ್ಲಿ ನಡೆದಿರುವಂತಹ ದೊಡ್ಡ ಕಾರ್ಯಕ್ರಮದಲ್ಲಿ ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಯಿತು ಅಂತ. ಅಂದ್ರೆ ಈಗ ಡಿ ಕೆ she ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಇದ್ದಾರೆ, ಪಕ್ಷದ ಲಾಯಾಲಿಟಿ ಅವರಿಗಿದೆ, ಪಕ್ಷ ನಿಷ್ಠ ಅನ್ನುವಂತಹ ಹೆಸರಿದೆ, ಅದನ್ನು ಪದೇ ಪದೇ ಸಾಧಿಸುವಂತಹ, ಸಾಬೀತು ಮಾಡಿಕೊಳ್ಳುವಂತಹ ಎಲ್ಲ ಕೆಲಸವನ್ನ ಡಿ ಕೆ she ಮಾಡಿದ್ದಾರೆ ಅಂತ. ಕಾಂಗ್ರೆಸ್ನ ಒಂದು ರಾಜಕೀಯ ನೋಡೋದಾದ್ರೆ ಬೇರೆ ಕಡೆಯಿಂದ ಬಂದಂತಹ ಒಳ್ಳೆ ನಾಯಕರನ್ನು ಬೆಳೆಸುವಂತಹ ಕೆಲಸ ಮಾಡಿದ್ದಾರೆ, ಮತ್ತೆ ಪಕ್ಷದಲ್ಲಿ ಸೆಕೆಂಡ್ ಲೆವೆಲ್ ಅಥವಾ ಪಕ್ಷದಲ್ಲಿ ಒಬ್ಬ ಸಮರ್ಥ ನಾಯಕನನ್ನ ಬೆಳೆಸುವಲ್ಲೂ ಕೂಡ ಸೋತಿದೆ ಅನ್ನೋದು ಇಲ್ಲಿ ಮುಖ್ಯವಾಗಿ ಕಾಣಿಸ್ತಾ ಇದೆ ಅಂತ.
ಈಗ ಡಿ ಕೆ ಶಿಗಿಂತ ಸಮರ್ಥ ನಾಯಕರು ಬೇಕಾಗಿಲ್ಲ.
ಹ್ಮ್
ಇನ್ನೊಂದು, ಯಾಕಂದರೆ ಡಿ ಕೆ she ತುಂಬ ದೊಡ್ಡ ಸಮರ್ಥವಾಗಿ ಕಾಂಗ್ರೆಸ್ಸು ಡಿ ಕೆ she ಅವ್ರನ್ನ ಸಮರ್ಥವಾಗಿ ಬಳಸ್ಕೊಂಡಿದೆ, ಸ ಸಮರ್ಥವಾಗಿ ಕಾಂಗ್ರೆಸ್ಸನ್ನು ಇವರು ಬಳಸ್ಕೊಂಡು ಬೆಳೆದು ನಿಂತಿದ್ದಾರೆ.
ಹ್ಮ್ ಬೇರೆ ಬೇರೆ ಕಡೆಗಳಲ್ಲಿ. ಹ್ಮ್ ಗುಜರಾತ್ನ ರೆಸಾರ್ಟ್ ರಾಜಕಾರಣ.
ಸೊ ಎರಡು ಕಡೆನೂ ಹೌದು, ತುಂಬ ದೊಡ್ಡ ಮಟ್ಟದ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ.
ಹ್ಮ್
ಆದರೆ ಹಿನ್ನೆಲೆ ಸ್ವಲ್ಪ ಕಾರಣ ಆಗಿರೋದ್ರಿಂದ ಒಂದಷ್ಟು ಬದಿಗೆ ನಿಂತು ಮಾತಾಡುವಂಥದ್ದಾಗಿದೆ ಇವತ್ತು.
ಹ್ಮ್ ಹ್ಮ್
ಇಲ್ಲದೇ ಇದ್ದಲ್ಲಿ ಅದು ತುಂಬ ಸ್ಪರ್ಧೆ ಓಡ್ತಾ ಇರೋದೇ. ನಾನು ಅದೇ ಹೇಳಿದ್ನಲ್ಲ, siddaramaiah ಅವರು siddaramaiah ಅವರು ಇಲ್ಲದೇ ಇದ್ದಲ್ಲಿ ಬೇರೆ ಯಾರಾದರೂ ಇದ್ದರೆ ಬದಿಗೊರೆಸಿ ಇವತ್ತಿಗೆ ಒಂದು ವರ್ಷ ಆಗಿರೋದು ತುಂಬ ದೊಡ್ಡ ಮಟ್ಟದ.
ಹ್ಮ್ ಹ್ಮ್ ಎಲೆಕ್ಷನ್ಗೆ ಎಲೆಕ್ಷನ್
ನಿನ್ನೆ ನಿನ್ನೆ ಜಮೀರ್ ಯಾವುದೋ ಒಂದು ಬೈಟ್ ಹೇಳ್ತಿದ್ರು, ಸಿದ್ದರ ಈ ಡಿ ಕೆ she ಅವರು ಮೂಲ ಕಾಂಗ್ರೆಸ್ ಅವರ ರಕ್ತದಲ್ಲೇ ಕಾಂಗ್ರೆಸ್ ಇದೆ ಅಂತ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲೋ ಒಂದು ಕಡೆ siddaramaiah ಅವರ ಆಪ್ತ ವಲಯದಲ್ಲೂ ಕೂಡ ಈ ಬಡ್ಜೆಟ್ ನಂತರದಲ್ಲಿ ಸಿ ಎಂ ಬದಲಾವಣೆ ಆಗಬಹುದೇನೋ ಅನ್ನೋ ಸೂಚನೆ ಇದೆಯೇನೋ ಅಂತ.
ಹ್ಮ್ ಹ್ಮ್ ಹ್ಮ್
ಬಜೆಟ್ ನಂತರದಲ್ಲಿ ಬಡ್ಜೆಟ್ನ ದಾಖಲೆಯನ್ನು ಸಿ ಎಂ siddaramaiah ಅವರಿಗೆ ಹೊರಿಸಿ ಬಜೆಟ್ ನಂತರದಲ್ಲಿ ಡಿ ಕೆ she ಅವರಿಗೆ ಜವಾಬ್ದಾರಿ ಕೊಡ್ತಾರೇನೋ ಅನ್ನುವಂಥ ಭಯ ಅಥವಾ ಸೂಚನೆ siddaramaiah ಆಪ್ತ ವಲಯದಲ್ಲೇ ಇದೆ.
ಹ್ಮ್
ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ನೀವು ಬಡ್ಜೆಟ್ ನಂತರದಲ್ಲಿ ಸರ್ಕಾರದ ಕೆಲ ಬದಲಾವಣೆಗಳನ್ನು ನಿರೀಕ್ಷಿತ ಮಟ್ಟದಲ್ಲಿ ಮಾಡಬಹುದು.
ಒಟ್ಟಿನಲ್ಲಿ ಎಲೆಕ್ಷನ್ ಫಂಡ್ಗೆ ಡಿ ಕೆ she ಬೇಕು, ಮುಖ್ಯಮಂತ್ರಿ ಆಗೋದಕ್ಕೆ ಡಿ ಕೆ she ಬೇಡ ಅನ್ನೋ ನಿಲುವಿನಲ್ಲಿ ಹೈಕಮಾಂಡ್ ಇದೆ ಅಂತ ಅನ್ಸುತ್ತೆ.
ಬೇಡ ಅನ್ನೋ ಥರ ಇದೆ ಅವರಿಗೆ ಸದ್ಯಕ್ಕೆ ಆ ಕೋಪದಲ್ಲೇ ಇದ್ದಾರೆ.
<laughs>